ನಮಸ್ಕಾರ. ಇವತ್ತು ನಾವು ಬದಲಾಗ್ತಿರೋ ಭಾರತದ ಒಂದು ಇಂಟ್ರೆಸ್ಟಿಂಗ್ ಪಯಣಕ್ಕೆ ಹೊರಡೋಣ. ಡಿಜಿಟಲ್ ಆಡಳಿತದಿಂದ ಹಿಡಿದು ಪರಿಸರ ಸಂರಕ್ಷಣೆಯವರೆಗೂ ದೇಶದ ಪ್ರಗತಿಯ ಒಂದು 360 ಡಿಗ್ರಿ ನೋಟವನ್ನ ನಾವು ನೋಡಲಿದ್ದೇವೆ. ಹಾಗಾದ್ರೆ ಬನ್ನಿ, ಶುರು ಮಾಡೋಣ.
ನಾವು ಈ ಇಡೀ ಚಿತ್ರಣವನ್ನ ಮೂರು ಮುಖ್ಯ ಭಾಗಗಳಾಗಿ ನೋಡೋಣ. ಮೊದಲಿಗೆ ಡಿಜಿಟಲ್ ಗವರ್ನೆನ್ಸ್ ಮತ್ತು ಫೈನಾನ್ಸ್ ಜಗತ್ತಿಗೆ ಹೋಗೋಣ. ಆಮೇಲೆ ನಮ್ಮ ಭವಿಷ್ಯವನ್ನೇ ಬದಲಿಸೋ ಇನ್ನೋವೇಷನ್ಗಳ ಬಗ್ಗೆ ಮಾತಾಡೋಣ. ಕೊನೆಗೆ ಭಾರತದ ಪರಿಸರ ಕಾಳಜಿ ಮತ್ತು ಗ್ಲೋಬಲ್ ಸ್ಟೇಜ್ನಲ್ಲಿ ಅದರ ಪಾತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಸರಿ, ಹಾಗಾದ್ರೆ ನಮ್ಮ ಮೊದಲ ನಿಲ್ದಾಣಕ್ಕೆ ಹೋಗೋಣ.
ಓಕೆ, ಮೊದಲನೇ ವಿಭಾಗ ಡಿಜಿಟಲ್ ಆಡಳಿತ ಮತ್ತು ಹಣಕಾಸು. ಇಲ್ಲಿ ನಾವು ಟೆಕ್ನಾಲಜಿ ಮತ್ತೆ ಎಕನಾಮಿಕ್ ಪಾಲಿಸಿಗಳು ಭಾರತದ ಆಡಳಿತ ವ್ಯವಸ್ಥೆಯನ್ನೇ ಬುಡದಿಂದ ಹೇಗ್ ಬದಲಾಯಿಸ್ತಾ ಇದೆ ಅನ್ನೋದನ್ನ ನೋಡ್ಲಿದ್ದೇವೆ. ಇದು ಕೇವಲ ಒಂದು ಬದಲಾವಣೆ ಅಲ್ಲ, ಇದೊಂದು ಕ್ರಾಂತಿನೇ ಸರಿ.
ಒಂದು ಲ್ಯಾಂಗ್ವೇಜ್ ಆ್ಯಪ್, ಒಂದು ಲಾಜಿಸ್ಟಿಕ್ಸ್ ಪೋರ್ಟಲ್ ಮತ್ತೆ ಒಂದು ದೊಡ್ಡ ಫೈನಾನ್ಷಿಯಲ್ ಆಪರೇಷನ್. ಇದಕ್ಕೂ ಅದಕ್ಕೂ ಏನ್ ಸಂಬಂಧ ಅನ್ಸುತ್ತೆ ಅಲ್ವಾ? ಆದ್ರೆ ಇವೆಲ್ಲದರ ನಡುವೆ ಒಂದು ಕಾಮನ್ ಪಾಯಿಂಟ್ ಇದೆ. ಇವೆಲ್ಲವೂ ಭಾರತದ ಸಿಸ್ಟಮ್ಗಳನ್ನ ಇನ್ನಷ್ಟು ಸ್ಮಾರ್ಟ್ ಮತ್ತು ಸುಲಭವಾಗಿಸ್ತಿವೆ. ಅದು ಹೇಗೆ ಅಂತ ಒಂದೊಂದಾಗಿ ನೋಡೋಣ ಬನ್ನಿ. ಮೊದಲನೇದಾಗಿ is of logistics portal. ಇದನ್ನ ಒಂದು ಡಿಜಿಟಲ್ ಸೇತುವೆ ಅಂತಾನೆ ಹೇಳ್ಬೋದು. ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವಾಲಯ ಇದನ್ನ ಶುರು ಮಾಡಿದೆ. ಇದರಿಂದ ಏನಾಗುತ್ತಂದ್ರೆ, ರಫ್ತುದಾರರು ನೇರವಾಗಿ ಟ್ರಾನ್ಸ್ಪೋರ್ಟ್ ಕಂಪ್ನಿಗಳನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇದರಿಂದ ವ್ಯವಹಾರ ಮಾಡೋದು ತುಂಬಾ ಸಿಂಪಲ್, ಫಾಸ್ಟ್ ಮತ್ತೆ ಪಾರದರ್ಶಕವಾಗುತ್ತೆ.
ಈಗ ಒಂದು ದೊಡ್ಡ ಸಂಖ್ಯೆ ಕಡೆ ಗಮನ ಹರಿಸೋಣ. 1,19,701 ಕೋಟಿ ರೂಪಾಯಿ. ಇದೇನು ಇಷ್ಟು ದೊಡ್ಡ ಮೊತ್ತ ಅಂತ ಯೋಚನೆ ಮಾಡ್ತಿದ್ದೀರಾ? ಇದು ಭಾರತ ಸರ್ಕಾರ ಮತ್ತೆ ರಿಸರ್ವ್ ಬ್ಯಾಂಕ್ ಇತ್ತೀಚೆಗೆ ನಡೆಸಿದ ಒಂದು ಬಹಳ ಮುಖ್ಯವಾದ ಆರ್ಥಿಕ ಕಾರ್ಯಾಚರಣೆಯ ಮೌಲ್ಯ. ಇದರ ಅರ್ಥ ಏನು ಅಂತ ಮುಂದಿನ ಸ್ಲೈಡ್ನಲ್ಲಿ ನೋಡೋಣ.
ಇದನ್ನ ಸ್ವಿಚ್ ಆಪರೇಷನ್ ಅಂತ ಕರೀತಾರೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಸರ್ಕಾರ ತನ್ನ ಹತ್ತಿರದ ಸಾಲಗಳನ್ನ, ಅಂದ್ರೆ ಬೇಗನೆ ವಾಪಸ್ ಕಟ್ಟಬೇಕಾಗಿರೋ ಸಾಲಗಳನ್ನ ದೂರದ ಸಾಲಗಳಾಗಿ ಬದಲಾಯಿಸುತ್ತೆ. ಇದು ಹೇಗಪ್ಪ ಅಂದ್ರೆ, ನಮ್ಮ ಹೋಮ್ ಲೋನ್ನನ್ನ ಕಡಿಮೆ ಬಡ್ಡಿ ದರದಲ್ಲಿ ಹೆಚ್ಚು ವರ್ಷಗಳಿಗೆ ರೀಫೈನಾನ್ಸ್ ಮಾಡಿಸಿದ ಹಾಗೆ. ಇದರಿಂದ ಸರ್ಕಾರದ ಮೇಲೆ ತಕ್ಷಣಕ್ಕೆ ಬೀಳೋ ಆರ್ಥಿಕ ಒತ್ತಡ ಕಡಿಮೆ ಆಗುತ್ತೆ.
ಈಗ ಶಿಕ್ಷಣ ಕ್ಷೇತ್ರದ ಕಡೆ ಬರೋಣ. ಭಾಷಾ ಸಂಗಮ್ ಅನ್ನೋ ಈ ಮೊಬೈಲ್ ಆ್ಯಪ್ ನೋಡಿ. ಇದು ನಮ್ಮ ದೇಶದ 22 ಅಧಿಕೃತ ಭಾಷೆಗಳಲ್ಲಿ ದಿನನಿತ್ಯ ಬಳಸುವ ಮಾತುಗಳನ್ನ ಕಲಿಯಕ್ಕೆ ಸಹಾಯ ಮಾಡುತ್ತೆ. ಒಂದ್ಸಲ ಯೋಚನೆ ಮಾಡಿ, ಒಂದೇ ಕ್ಲಿಕ್ನಲ್ಲಿ ಬೇರೆ ರಾಜ್ಯದವರ ಹತ್ರ ಅವರ ಭಾಷೆಯಲ್ಲೇ ಮಾತಾಡಕ್ಕೆ ಕಲಿತ್ರೆ ಹೇಗಿರುತ್ತೆ? ಇದು ನಿಜವಾಗ್ಲೂ ನಮ್ಮಮ್ಮ ನಡುವೆ ಒಂದು ಸಾಂಸ್ಕೃತಿಕ ಸೇತುವೆ ಕಟ್ಟೋ ಕೆಲಸ ಮಾಡ್ತಿದೆ.
ಇನ್ನು ಪ್ರೈವೇಟ್ ಸೆಕ್ಟರ್ನಲ್ಲೂ ಒಂದು ದೊಡ್ಡ ಬೆಳವಣಿಗೆ ಆಗಿದೆ. ಬೈಜೂಸ್, ಅನ್ ಅಕಾಡೆಮಿ ಅಂತಹ ದೊಡ್ಡ ದೊಡ್ಡ ಎಡ್ಟೆಕ್ ಕಂಪನಿಗರೆಲ್ಲ ಸೇರಿ ಇಂಡಿಯಾ ಎಡ್ಟೆಕ್ ಕನ್ಸೋರ್ಷಿಯಂ ಅಂತ ಒಂದು ಗುಂಪು ಮಾಡ್ಕೊಂಡಿವೆ. ಯಾಕೆ? ಯಾಕಂದ್ರೆ ಈ ಕ್ಷೇತ್ರದಲ್ಲಿ ಒಂದು ಸ್ವಯಂ ನಿಯಂತ್ರಣ ತರಬೇಕು, ಗ್ರಾಹಕರ ಹಿತ ಕಾಪಾಡಬೇಕು, ಮತ್ತೆ ಒಳ್ಳೆ ಬಿಸ್ನೆಸ್ ಪ್ರಾಕ್ಟೀಸ್ ಫಾಲೋ ಮಾಡಬೇಕು ಅನ್ನೋದು ಇದರ ಮುಖ್ಯ ಉದ್ದೇಶ.
ಸರಿ, ಈಗ ನಮ್ಮ ಎರಡನೇ ಭಾಗಕ್ಕೆ ಬರೋಣ, ಭವಿಷ್ಯಕ್ಕಾಗಿ ನಾವೀನ್ಯತೆ. ಇಲ್ಲಿ ನಾವು ಹಾಕೋ ಬಟ್ಟೆಯಿಂದ ಹಿಡಿದು ಓಡಾಡೋ ರಸ್ತೆಗಳವರೆಗೂ ನಮ್ಮ ಜೀವನವನ್ನೇ ಬದಲಾಯಿಸಬಹುದಾದ ಕೆಲವು ಅದ್ಭುತ ಆವಿಷ್ಕಾರಗಳ ಬಗ್ಗೆ ಮಾತಾಡಲಿದ್ದೇವೆ. ಇದು ಯಾವುದೋ ಸೈನ್ಸ್ ಫಿಕ್ಷನ್ ಸಿನಿಮಾದ ಕತೆ ಕೇಳಿದ ಹಾಗೆ ಅನಿಸ್ಬೋದು. ಇದೊಂದು ನಿಜಕ್ಕೂ ಅದ್ಭುತವಾದ ಆವಿಷ್ಕಾರ. MIT researchers ಒಂದು ರೀಚಾರ್ಜ್ ಮಾಡ್ಬೋದಾದ ಬ್ಯಾಟರಿಯನ್ನ ನೂಲ್ನಾಗೆ ಮಾಡಿದ್ದಾರೆ. ಇದನ್ನ ನೇರವಾಗಿ ಬಟ್ಟೆಯಲ್ಲೇ ನೇಬೋದು, ಅಷ್ಟೇ ಅಲ್ಲ, ವಾಷಿಂಗ್ ಮೆಷಿನ್ಗೆ ಹಾಕಿ ತೊಳಿಲೂಬೋದು. ನಿಮ್ಮ ಶರ್ಟೇ ನಿಮ್ಮ ಫೋನ್ಗೆ ಚಾರ್ಜ್ ಮಾಡೋದನ್ನ ಒಂದ್ಸಲ ಕಲ್ಪನೆ ಮಾಡ್ಕೊಳ್ಳಿ. ಭವಿಷ್ಯ ನಮ್ಮ ಮುಂದೆ ಇದೆ. ಇನ್ನೊಂದು ಕಡೆ ಸೂರತ್ನಲ್ಲಿ ಒಂದು ಹೊಸ ಪ್ರಯೋಗ ನಡೆದಿದೆ. ಇಲ್ಲಿ ಫ್ಯಾಕ್ಟರಿಗಳಿಂದ ಬರೋ ಉಕ್ಕಿನ ವೇಸ್ಟ್ ಬಳಸಿ ದೇಶದ ಮೊದಲ ರಸ್ತೆಯನ್ನೇ ಕಟ್ಟಿದ್ದಾರೆ. ಇದು ಬರೀ ವೇಸ್ಟ್ ಮ್ಯಾನೇಜ್ಮೆಂಟ್ ಅಷ್ಟೇ ಅಲ್ಲ, ಇದರಿಂದ ಗಟ್ಟಿಯಾದ, ಹೆಚ್ಚು ಬಾಳಿಕೆ ಬರೋ ಮತ್ತೆ ಪರಿಸರ ಸ್ನೇಹಿ ರಸ್ತೆಗಳನ್ನ ಮಾಡಬಹುದು ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್.
ಈ ಪ್ರಾಜೆಕ್ಟು ಸುಮ್ಮನೆ ಆಗಿದ್ದಲ್ಲ. ಇದರ ಹಿಂದೆ ದೊಡ್ಡ ದೊಡ್ಡ ಕೈಗಳಿವೆ. ಸ್ಟೀಲ್ ಕಂಪನಿಗಳು, CSIRನಂತಹ ಸೈಂಟಿಫಿಕ್ ಸಂಸ್ಥೆಗಳು ಮತ್ತೆ ನೀತಿ ಆಯೋಗದಂತಹ ಸರ್ಕಾರಿ ಸಂಸ್ಥೆಗಳು ಎಲ್ಲರೂ ಒಟ್ಟಿಗೆ ಸೇರಿ ಕೆಲಸ ಮಾಡಿ ಈ ಸಾಧನೆ ಮಾಡಿದ್ದಾರೆ. ಇದು ಟೀಮ್ ವರ್ಕ್ನ ಶಕ್ತಿಯನ್ನ ತೋರಿಸುತ್ತೆ.
ಈಗ ನಮ್ಮ ಕೊನೆಯ ವಿಭಾಗಕ್ಕೆ ಬಂದಿದ್ದೇವೆ. ಇಲ್ಲಿ ನಾವು ಭಾರತದ ಪರಿಸರ ಕಾಳಜಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದರ ಪಾತ್ರದ ಬಗ್ಗೆ ನೋಡೋಣ. ವನ್ಯಜೀವಿಗಳಿಂದ ಹಿಡಿದು ವಿಶ್ವ ರಾಜಕೀಯದವರೆಗೆ ಈ ವಿಭಾಗದಲ್ಲಿ ನಾವು ಎಲ್ಲವನ್ನೂ ಕವರ್ ಮಾಡಲಿದ್ದೇವೆ.
ವನ್ಯಜೀವಿ ಸಂರಕ್ಷಣೆ ವಿಷಯದಲ್ಲಿ ಒಂದು ದೊಡ್ಡ ಸುದ್ದಿ ಇದೆ. ಛತ್ತೀಸ್ಗಢ ರಾಜ್ಯ ತನ್ನ ನಾಲ್ಕನೇ ಟೈಗರ್ ರಿಸರ್ವ್ ಅನ್ನು ಘೋಷಿಸಿದೆ. ನಮ್ಮ ರಾಷ್ಟ್ರೀಯ ಪ್ರಾಣಿಯಾದ ಹುಲಿಗಳನ್ನ ರಕ್ಷಿಸೋ ನಿಟ್ಟಿನಲ್ಲಿ ಇದೊಂದು ತುಂಬಾನೇ ದೊಡ್ಡ ಮತ್ತೆ ಮುಖ್ಯವಾದ ಹೆಜ್ಜೆ.
ಈ ಹೊಸ ಹುಲಿ ಸಂರಕ್ಷಿತ ಪ್ರದೇಶ ಗುರು ಘಾಸಿದಾಸ್ ನ್ಯಾಷನಲ್ ಪಾರ್ಕ್ ಮತ್ತು ತಮೋರ್ ಪಿಂಗ್ಲಾ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಯನ್ನ ಒಟ್ಟಿಗೆ ಸೇರಿಸಿ ಮಾಡಲಾಗಿದೆ. ಈಗಾಗಲೇ ಇರೋ ಉದಂತಿ ಸೀತಾನದಿ, ಅಚನಕ್ಮಾರ್ ಮತ್ತು ಇಂದ್ರಾವತಿ ರಿಸರ್ವ್ಗಳ ಜೊತೆ ಇದು ಸೇರ್ಕೊಂಡು ಹುಲಿಗಳು ಓಡಾಡೋಕೆ ಒಂದು ದೊಡ್ಡ ಮತ್ತೆ ಸೇಫ್ ಕಾರಿಡೋರ್ ಅನ್ನು ಸೃಷ್ಟಿ ಮಾಡುತ್ತೆ. ಈಗ ವೆದರ್ ಬಗ್ಗೆ ಮಾತಾಡೋಣ. ಸರ್ಕಾರ ಎಕ್ರಾಸ್ ಅನ್ನೋ ಯೋಜನೆಗೆ 2,135 ಕೋಟಿ ರೂಪಾಯಿಗಳನ್ನ ಮೀಸಲಿಟ್ಟಿದೆ. ಇದರರ್ಥ ಇನ್ನು ಮುಂದೆ ಹವಾಮಾನದ ಮುನ್ಸೂಚನೆಗಳು, ಚಂಡಮಾರುತದ ಎಚ್ಚರಿಕೆಗಳು ಮತ್ತೆ ರೈತರಿಗೆ ಬೇಕಾದ ವೆದರ್ ಅಡ್ವೈಸ್ ಎಲ್ಲವೂ ಇನ್ನಷ್ಟು ನಿಖರವಾಗಲಿದೆ. ಇದು ರೈತರಿಂದ ಹಿಡಿದು ನಮ್ಮೆಲ್ಲರಿಗೂ ತುಂಬಾನೇ ಉಪಯೋಗಕ್ಕೆ ಬರುತ್ತೆ.
ಈಗ ನಮ್ಮ ಗಮನವನ್ನ ಸ್ವಲ್ಪ ಇಂಟರ್ನ್ಯಾಷನಲ್ ಅಫೇರ್ಸ್ ಕಡೆಗೆ ತಿರುಗಿಸೋಣ. ಪಂಜಶೀರ್ ಕಣಿವೆ ಎಲ್ಲಿದೆ ಅಂತ ಗೊತ್ತಾ? ಈ ಜಾಗ ಇತ್ತೀಚೆಗೆ ಗ್ಲೋಬಲ್ ನ್ಯೂಸ್ನಲ್ಲಿ ತುಂಬಾನೇ ಸದ್ದು ಮಾಡಿತ್ತು.
ಹೌದು, ಪಂಜಶೀರ್ ಕಣಿವೆ ಇರೋದು ಅಫ್ಘಾನಿಸ್ತಾನ್ನಲ್ಲಿ. ಈ ಜಾಗ ಅದರ ಭೌಗೋಳಿಕ ಪಿಟುವಿಕೆಯಿಂದಾಗಿ ಐತಿಹಾಸಿಕವಾಗಿ ಒಂದು ಭದ್ರ ಕೋಟೆಯಾಗಿದೆ. ಹೊರಗಡೆಯಿಂದ ಬರೋರಿಗೆ ಇದನ್ನು ವಶಪಡಿಸ್ಕೊಳ್ಳೋದು ಅಷ್ಟು ಸುಲಭವಲ್ಲ.
ಇದರ ಪ್ರಾಮುಖ್ಯತೆ ಏನು ಅಂದ್ರೆ, ಅಫ್ಘಾನಿಸ್ತಾನದಲ್ಲಿನ ರಾಜಕೀಯ ಬದಲಾವಣೆಗಳ ನಂತರ ತಾಲಿಬಾನ್ ವಿರುದ್ಧದ ಪ್ರತಿರೋಧದ ಮುಖ್ಯ ಕೇಂದ್ರ ಇದಾಗಿತ್ತು. ನ್ಯಾಷನಲ್ ರೆಸಿಸ್ಟೆನ್ಸ್ ಫ್ರಂಟ್ ಇಲ್ಲೇ ತಮ್ಮ ಹೋರಾಟವನ್ನ ಮುಂದುವರೆಸಿತ್ತು. ಇದು ಇಡೀ ಜಗತ್ತಿನ ಗಮನ ಸೆಳೆದಿತ್ತು.
ಈ ಗ್ಲೋಬಲ್ ಅಸ್ಥಿರತೆಯ ಮಧ್ಯೆ ಭಾರತ ಒಂದು ಬಹಳ ಮುಖ್ಯವಾದ ಲೀಡರ್ಶಿಪ್ ಪಾತ್ರವನ್ನು ವಹಿಸಿದೆ. 2012ರ ನಂತರ, ಅಂದರೆ 10 ವರ್ಷಗಳ ಬಳಿಕ 2022ರಲ್ಲಿ ಭಾರತ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಕೌಂಟರ್ ಟೆರರಿಸಂ ಕಮಿಟಿಯ ಅಧ್ಯಕ್ಷನಾಗಿದೆ. ಇದು ಜಾಗತಿಕ ಭದ್ರತೆಯ ವಿಚಾರದಲ್ಲಿ ಭಾರತದ ಪಾತ್ರ ಎಷ್ಟು ದೊಡ್ಡದಾಗ್ತಿದೆ ಅನ್ನೋದನ್ನ ತೋರಿಸುತ್ತೆ.
ಡಿಜಿಟಲ್ ಆಡಳಿತದಿಂದ ಹಿಡಿದು ಸಸ್ಟೈನಬಲ್ ರೋಡ್ಗಳವರೆಗೆ ಮತ್ತೆ ಗ್ಲೋಬಲ್ ಲೀಡರ್ಶಿಪ್ವರೆಗೆ ನಾವು ಇವತ್ತು ನೋಡಿದ ಪ್ರತಿಯೊಂದು ಪಾಯಿಂಟ್ ಒಂದಕ್ಕೊಂದು ಕನೆಕ್ಟ್ ಆಗಿದೆ. ಇವೆಲ್ಲ ಸೇರಿ ಒಂದು ಹೆಚ್ಚು ಸ್ಮಾರ್ಟ್, ಸಮರ್ಥ ಮತ್ತೆ ಜವಾಬ್ದಾರಿಯುತ ಭಾರತವನ್ನ ಕಟ್ತಿವೆ. ಆದ್ರೆ ಒಂದು ಪ್ರಶ್ನೆ ಹಾಗೇ ಉಳಿಯುತ್ತೆ. ಈ ಪ್ರಗತಿ ನಮ್ಮನ್ನ ಎಲ್ಲಿಗೆ ಕರ್ಕೊಂಡೋಗುತ್ತೆ? ಈ ಹೊಸ ಇನೋವೇಷನ್ಗಳು ಮುಂದಿನ ದಿನಗಳಲ್ಲಿ ನಮ್ಮ ಜೀವನವನ್ನ ಹೇಗೆ ಬದಲಾಯಿಸಬಹುದು? ಇದರ ಬಗ್ಗೆ ಯೋಚನೆ ಮಾಡ್ತಾ ಈ ವಿಶ್ಲೇಷಣೆಯನ್ನ ಮುಗಿಸೋಣ.